ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ಹಗಲು ದರೋಡೆ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ಆದ್ರೆ ಆ ದರೋಡೆ ಹೇಗೆಲ್ಲಾ ಮಾಡ್ತಾರೆ ಎನ್ನುವುದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಒಂದನ್ನ ಇಂದು ನಾವು ನಿಮ್ಮ ಮುಂದೆ ಇಡ್ತಿದ್ದೀವಿ. ಇಷ್ಟಕ್ಕೂ ಲಕ್ಷಗಟ್ಟಲೆ ಹಗಲು ದರೋಡೆ ಮಾಡ್ತಿರೋದು ಅದ್ಯಾವ ವಿಚಾರದಲ್ಲಿ ಗೊತ್ತಾ? ಅದುವೇ ಅಂಗನವಾಡಿಗಳ ಹೆಸರಲ್ಲಿ. ಇನ್ನು ಆ ಅಂಗನವಾಡಿಗಳು ಇರೋದು ಕೂಡ ಶಾಸಕರಾದ ನಿಖಿಲ್ ಕತ್ತಿ ಅವರ ಮತಕ್ಷೇತ್ರವಾದ ಹುಕ್ಕೇರಿಯಲ್ಲಿ. ಈ ಬಗ್ಗೆ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook ನಲ್ಲಿ Anveshane ಪೇಜ್ ಅನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಬಹುಶಃ ಹುಕ್ಕೇರಿ ಎಂಎಲ್ಎ ನಿಖಿಲ್ ಕತ್ತಿಯವರ ಗಮನಕ್ಕೆ ಇಂತಹದ್ದೊಂದು ಹಗಲು ದರೋಡೆ ಬಂದಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ಅಲ್ಲಿನ ಕೆಲ ಅಧಿಕಾರಿಗಳು ಹಾಗೂ ಕೆಲ ಗುತ್ತಿಗೆದಾರರು ಸದ್ದಿಲ್ಲದೆ ಲಕ್ಷ ಲಕ್ಷ ಲೂಟಿ ಮಾಡೋಕೆ ಹೊಸ ಮಾರ್ಗವನ್ನ ಕಂಡುಕೊಂಡಿದ್ದಾರೆ ಎನ್ನುವ ಆರೋಪಗಳು ಕೇಳಿಸ್ತಿವೆ. ಎಷ್ಟಕ್ಕೂ ಈ ಹಗಲು ದರೋಡೆ ನಡೆದಿರೋದು ಹೇಗೆ ಅಂತ ಸ್ಪಷ್ಟವಾಗಿ ತಿಳಿಯಬೇಕು ಅಂದ್ರೆ ಒಮ್ಮೆ ನೀವು ಕೂಡ ಹುಕ್ಕೇರಿ ತಾಲೂಕಿನ ಬಾಡ ಗ್ರಾಮದಲ್ಲಿರೋ ಅಂಗನವಾಡಿಗಳ ಸ್ಥಿತಿಗತಿಗಳನ್ನ ಒಮ್ಮೆ ನೋಡಲೇಬೇಕು. ಇದು ಹುಕ್ಕೇರಿ ತಾಲೂಕಿನ ಬಾಡ ಗ್ರಾಮದಲ್ಲಿರೋ ಎರಡ್ನೂರ ಐದನೇ ಸಂಖ್ಯೆಯ anganwadi ಕೇಂದ್ರ. ಇದು ಇದೇ ಬಾಡ ಗ್ರಾಮದಲ್ಲಿರೋ ಎರಡ್ನೂರ ನಾಲ್ಕನೇ ಕ್ರಮ ಸಂಖ್ಯೆಯ anganwadi ಕೇಂದ್ರ. ಇದೆರಡೂ ಮಾತ್ರವಲ್ಲ, ಇದೇ ಗ್ರಾಮದಲ್ಲಿ ಮತ್ತೊಂದು anganwadi ಕೇಂದ್ರವಿದೆ. ಆ anganwadi ಕೇಂದ್ರದ ಸಂಖ್ಯೆ ಎರಡ್ನೂರ ಆರು ಬಾರ್ ಮೂರು. ಈ ಮೂರೂ anganwadi ಕೇಂದ್ರಗಳನ್ನ ನೋಡಿದ್ರೆ ಎಂಥವರಿಗೂ ಆಶ್ಚರ್ಯವಾಗುತ್ತೆ. ಯಾಕೆಂದ್ರೆ ಒಂದು ಗ್ರಾಮದಲ್ಲಿರೋ ಮೂರು ಬೇರೆ ಬೇರೆ ಅಂಗನವಾಡಿಗಳ ಸ್ಥಿತಿಗತಿ ವಿಭಿನ್ನವಾಗಿದೆ. ಹೌದು ವೀಕ್ಷಕರೇ, ನೀವು ಈಗ ನೋಡುತ್ತಿರುವ ಎರಡ್ನೂರ ಐದನೇ ಕ್ರಮ ಸಂಖ್ಯೆಯ anganwadi ಕೇಂದ್ರ ತುಂಬಾನೇ ಸುಸಜ್ಜಿತವಾಗಿದೆ. ಅಲ್ಲದೆ ಈ anganwadi ಕೇಂದ್ರದ ಮೇಲ್ಛಾವಣಿ ಕೂಡ ಗಟ್ಟಿಯಾಗಿದೆ. ಅಲ್ಲದೆ ಮಾಡರ್ನ್ ಲುಕ್ ನಲ್ಲಿದೆ. ಆದ್ರೂ ಅದೇ ಅಂಗನವಾಡಿಯ ಕೇಂದ್ರಕ್ಕೇನೆ ಮಳೆ ಬಂದ್ರೆ ಸೋರದಿರಲಿ ಅಂತ ಜಿಯು ಶೀಟ್ ಅಳವಡಿಸಿದ್ದಾರೆ. ಅದಕ್ಕೆ ಬರೋಬ್ಬರಿ ಎರಡು ಲಕ್ಷ ಒಂಬತ್ತು ಸಾವಿರ ರೂಪಾಯಿ ಮಂಜೂರಾಗಿದೆ. ಇನ್ನು anganwadi ಕೇಂದ್ರದ ಸಂಖ್ಯೆ ಎರಡ್ನೂರ ನಾಲ್ಕರಲ್ಲೂ ಮೇಲ್ಛಾವಣಿಗೆ ಶೀಟ್ ಅಳವಡಿಸಿ ವಿದ್ಯುತೀಕರಣ ಹಾಗೂ ಸೋಕ್ ಫಿಟ್ ಮಾಡಿದ್ದಾರೆ. ಇದಕ್ಕೆ ಎರಡು ಪಾಯಿಂಟ್ ಹದಿನಾಲ್ಕು ಲಕ್ಷ ರೂಪಾಯಿ ಮಂಜೂರಾಗಿದೆ.
ಈ ಎರಡ್ನೂರ ಐದು ಹಾಗೂ ಎರಡ್ನೂರ ನಾಲ್ಕನೇ ಕ್ರಮ ಸಂಖ್ಯೆಯ anganwadi ಕೇಂದ್ರಗಳಿಗೆ ಒಟ್ಟಾರೆಯಾಗಿ ನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಮಂಜೂರು ಮಾಡಲಾಗಿದೆ. ಇಷ್ಟು ಮೊತ್ತದ ಕಾಮಗಾರಿ ಮಾಡುವಷ್ಟು ಎರಡು ನೂರ ಐದು ಹಾಗೂ ಎರಡ್ನೂರ ನಾಲ್ಕು ಕ್ರಮ ಸಂಖ್ಯೆಯ ಅಂಗನವಾಡಿಗಳು ಹದಗೆಟ್ಟಿದ್ವಾ ಎನ್ನುವ ಪ್ರಶ್ನೆ ಸದ್ಯ ಗ್ರಾಮಸ್ಥರೇ ಕೇಳ್ತಿದ್ದಾರೆ. ಯಾಕೆಂದ್ರೆ ಎರಡು ಅಂಗನವಾಡಿಗಳು ಸುಸಜ್ಜಿತವಾದ ಕಟ್ಟಡಗಳನ್ನ ಹೊಂದಿವೆ, ಅಲ್ಲದೆ ಕಾಂಕ್ರೀಟ್ ಮೇಲ್ಛಾವಣಿ ಹೊಂದಿವೆ. ಆದ್ರೂ ಚೆನ್ನಾಗಿದ್ದ ಅಂಗನವಾಡಿಗಳಿಗೆ ಲಕ್ಷ ಲಕ್ಷ ಹಣ ಮಂಜೂರು ಮಾಡಿಕೊಂಡು ಅಲ್ಪ ಸ್ವಲ್ಪ ಕೆಲಸ ಮಾಡಿ ಉಳಿದ ಹಣವನ್ನ ಇನ್ನ ಇಂಜಿನಿಯರ್ ಹಾಗೂ ಗುತ್ತಿಗೆದಾರ ಗುಳುಂ ಮಾಡಿದ್ದಾರೆ ಎನ್ನುವ ಆರೋಪವನ್ನ ಗ್ರಾಮಸ್ಥರು ಮಾಡ್ತಿದ್ದಾರೆ. ಗ್ರಾಮಸ್ಥರು ಇಂತಹ ಆರೋಪ ಮಾಡೋಕ್ಕೂ ಒಂದು ಬಲವಾದ ಕಾರಣವಿದೆ. ಅದೇನಪ್ಪಾ ಅಂದ್ರೆ, ಇದೇ ಬಾಡ ಗ್ರಾಮದಲ್ಲಿರೋ ಎರಡ್ನೂರ ಆರು ಬಾರ್ ಮೂರನೇ ಸಂಖ್ಯೆಯ anganwadi ಕೇಂದ್ರದ ದುಸ್ಥಿತಿ. ಹೌದು ಸ್ನೇಹಿತರೆ, ಎರಡ್ನೂರ ಆರು ಬಾರ್ ಮೂರು ಸಂಖ್ಯೆಯ anganwadi ಕೇಂದ್ರದ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಈ ಕೇಂದ್ರದಲ್ಲಿ ಹೆಚ್ಚಿನ ಮೇಲ್ಛಾವಣಿ ಇದೆ. ಅದು ಹೇಗಿದೆ ಅಂತ ಈ ವಿಡಿಯೋವನ್ನ ಒಮ್ಮೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೂರ್ಯನ ಬೆಳಕು ಈ ಮೇಲ್ಛಾವಣಿಯಿಂದ ನೇರವಾಗಿ ಅಂಗನವಾಡಿಯ ಒಳಗೆ ಬರ್ತಿದೆ. ಅಲ್ಲದೆ ಮೇಲ್ಛಾವಣಿಗೆ ಅಳವಡಿಸಿರೋ ಮರ ತುಂಡಾಗಿ ಯಾವಾಗ ಬೀಳುತ್ತೋ ಎನ್ನುವಂತಿದೆ. ಸರಿಯಾದ ರೀತಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಅಂಗನವಾಡಿಯ ಒಳಪ್ರವೇಶ ಮಾಡಿದ್ರೆ ಪಾಳು ಬಿದ್ದ ಮನೆಗಿಂತ ಶೋಚನೀಯ ಎಂಬ ಸ್ಥಿತಿಯಲ್ಲಿ ಈ ಎರಡ್ನೂರ ಆರು ಬಾರ್ ಮೂರು ಸಂಖ್ಯೆಯ anganwadi ಕೇಂದ್ರವಿದೆ. ಇಷ್ಟೆಲ್ಲ ದುಸ್ಥಿತಿ ಇರುವ ಅಂಗನವಾಡಿಗೂ ಮಕ್ಕಳು ಬರ್ತಿದ್ದಾರೆ. ಇಲ್ಲಿನ ಸಿಬ್ಬಂದಿ ಕೂಡ ದಿನನಿತ್ಯ ಮೇಲ್ಛಾವಣಿ ಯಾವಾಗ ಬೀಳುತ್ತೋ ಎಂಬ ಭಯದಲ್ಲೇ ಕೆಲಸ ಮಾಡ್ತಿದ್ದಾರೆ. ನಿಜವಾಗಿ ದುರಸ್ಥಿತಿ ಕಾರ್ಯ ತಕ್ಷಣ ಆಗಬೇಕಿರೋದು ಎರಡ್ನೂರ ಆರು ಬಾರ್ ಮೂರು ಕ್ರಮ ಸಂಖ್ಯೆಯ ಅಂಗನವಾಡಿಗೆ. ಆದ್ರೆ ಅದನ್ನ ದುರಸ್ತಿ ಮಾಡೋಕೆ ಸಾಕಷ್ಟು ಹಣ ಬೇಕಾಗುತ್ತೆ. ಒಂದು ವೇಳೆ ದುರಸ್ತಿಗೆ ಹಣ ಮಂಜೂರು ಆದ್ರೂ ಆ ಹಣದಲ್ಲಿ ರೂಪಾಯಿ ಕೂಡ ಉಳಿಸೋಕೆ ಗುತ್ತಿಗೆದಾರರಿಗೆ ಆಗಲಿ ಇಲ್ಲವೇ ಇಂಜಿನಿಯರ್ಗೆ ಆಗಲಿ ಸಾಧ್ಯವಾಗೋದಿಲ್ಲ. ಅದಕ್ಕೆ ಈ anganwadi ಕೇಂದ್ರದ ಕಡೆ ಈ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರು ತಲೆ ಕೂಡ ಹಾಕಿಲ್ಲ ಎನ್ನುವುದು ಸ್ಥಳೀಯರ ಆರೋಪ. ಅದೇ ಚೆನ್ನಾಗಿರೋ ಅಂಗನವಾಡಿಗಳಾದ್ರೆ ಮಂಜೂರಾಗೋ ಲಕ್ಷ ಲಕ್ಷ ಹಣದಲ್ಲಿ ಒಂದು ಚೂರು ಕೆಲಸ ಮಾಡಿ ಉಳಿದ ಹಣ ನುಂಗಿ ನೀರು ಕುಡಿಯಬಹುದು ಎನ್ನುವ ಲೆಕ್ಕಾಚಾರದಲ್ಲೇ ಎರಡ್ನೂರ ಐದು ಹಾಗೂ ಎರಡ್ನೂರ ನಾಲ್ಕು ಸಂಖ್ಯೆಯ ಅಂಗನವಾಡಿಗಳಿಗೆ ನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರದವರೆಗೂ ಹಣ ಮಂಜೂರು ಮಾಡಿಸಿಕೊಂಡಿದ್ದಾರಂತೆ. ಇನ್ನು ಇಂತಹ ಚೆನ್ನಾಗಿರೋ ಅಂಗನವಾಡಿಗಳಿಗೇನೆ ಶೀಟ್ ಹಾಕೋಕೆ ಹಣ ಮಂಜೂರು ಆಗಿರುವುದು ಕೂಡ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಅನುದಾನದಲ್ಲಿ. ಆದ್ರೂ ಇಲ್ಲಿರುವ ಅಧಿಕಾರಿಗಳು ಕೂಡ ಚೆನ್ನಾಗಿರೋ ಅಂಗನವಾಡಿಗಳಿಗೆ ಶೀಟ್ ಹಾಕೋಕೆ ಹಣ ಮಂಜೂರು ಮಾಡಬೇಕು ಅಂತ ಕ್ಷಣ ಮಾತ್ರವೂ ಯೋಚಿಸಿಲ್ಲ. ಪಾಳು ಬಿದ್ದಂತಿರೋ ಅಂಗನವಾಡಿಗಳನ್ನ ಸರಿ ಮಾಡೋದ್ರ ಬಗ್ಗೆಯೂ ಗಮನ ಹರಿಸುತ್ತಿಲ್ಲ.
ಸ್ನೇಹಿತರೆ, ಇದು ಕೇವಲ ಹುಕ್ಕೇರಿ ತಾಲೂಕಿನ ಬಾಡ ಗ್ರಾಮದಲ್ಲಿರೋ ಅಂಗನವಾಡಿಗಳ ಕಥೆ. ಆದ್ರೆ ಹುಕ್ಕೇರಿ ತಾಲೂಕು ಸೇರಿದಂತೆ ರಾಜ್ಯ ಪೂರ ಇಂತಹದ್ದೇ ಕೆಲಸ ಆಗ್ತಿದೆಯಾ ಎನ್ನುವ ಅನುಮಾನ ಕೂಡ ಶುರುವಾಗಿದೆ. ಯಾಕೆಂದ್ರೆ ಚೆನ್ನಾಗಿರೋ ಅಂಗನವಾಡಿಗಳಿಗೆ ಹಣ ಮಂಜೂರು ಮಾಡಿಕೊಂಡು ಮೇಲ್ನೋಟಕ್ಕೆ ಸಣ್ಣ ಪುಟ್ಟ ಕೆಲಸ ಮಾಡಿ ಲಕ್ಷ ಲಕ್ಷ ಲೂಟಿ ಮಾಡೋ ಪರಿಪಾಟು ಶುರುವಾಗಿದೆ. ಆದ್ರೆ ಇವತ್ತು ನಾಳೆನೋ ಬಿದ್ದು ಹೋಗುವ ಸ್ಥಿತಿಯಲ್ಲಿರೋ ಅಂಗನವಾಡಿಗಳು ಅಲ್ಲಿರುವ ಮಕ್ಕಳ ಜೀವದ ಬಗ್ಗೆ ಯೋಚಿಸುತ್ತಿದ್ರೆ ನಿಜಕ್ಕೂ ಇಲ್ಲಿನ ಅಧಿಕಾರಿಗಳು, ಶಾಸಕರು ನಿದ್ದೆಯಲ್ಲಿದ್ದಾರಾ ಅಥವಾ ಇದೆಲ್ಲ ಮಾಮೂಲಿ ಅಂತ ಸುಮ್ಮನೆ ಕುಳಿತಿದ್ದಾರಾ ಎಂದೆನಿಸದೆ ಇರತು. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ಎರಡ್ ನೂರ ಆರು ಬಾರ್ ಮೂರು ಕ್ರಮ ಸಂಖ್ಯೆಯ ಬಾಡ ಗ್ರಾಮದಲ್ಲಿರೋ anganwadi ಸೇರಿದಂತೆ ಅಂತಹದ್ದೇ ದುಸ್ಥಿತಿಯಲ್ಲಿರೋ ರಾಜ್ಯದ ಹಲವು ಅಂಗನವಾಡಿಗಳು ಅಲ್ಲಿನ ಮಕ್ಕಳ ಪಾಲಿಗೆ ಮೃತ್ಯು ಕೋಪವಾಗೋದು ನೂರಕ್ಕೆ ನೂರು ಸತ್ಯ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.